ಎಲ್ಲರಿಗೂ ಹಾಯ್, BeBridemakeup ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನು ಮಾರ್ಸ್ ಅನ್ನೋ ಒಂದು ಬ್ರ್ಯಾಂಡ್ ಪ್ರಾಡಕ್ಟ್ಸ್ನ, makeup ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಆಫೀಸ್ ಲುಕ್ ಆಗಲಿ, every day morning look, mattified ಲುಕ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯೂಸ್ ಮಾಡುವಂಥದ್ದು ಬರೀ ಆರೇ ಪ್ರಾಡಕ್ಟ್ ಆ್ಯಂಡ್ ಇದನ್ನ ನಾವು makeup ಆನ್ ಬಜೆಟ್ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಈ ಬ್ರ್ಯಾಂಡಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಕಮ್ಮಿ ಪ್ರೈಸಲ್ಲಿ ಸಿಗುವಂಥದ್ದು, ಒಳ್ಳೆ ಕ್ವಾಲಿಟಿ ಆ್ಯಂಡ್ ಹಾಗೆ ಅದು ನಮಗೆ ಬಜೆಟಲ್ಲೂ ಬರಬೇಕು ಅನ್ನೋ ಅಂತ ಬ್ರ್ಯಾಂಡ್ ಅಂದ್ರೆ ಮಾರ್ಸ್ ಅಂತ ಹೇಳ್ಬೋದು. ಇದರಲ್ಲಿರೋ ಫೌಂಡೇಶನ್ ಇಂದ ಹಿಡಿದು ನನ್ನ ಡೀಟೇಲ್ಸ್ ಎಲ್ಲಾನು ಈ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ. ಸೊ ಇನ್ನೇನ್ ತಡ, ಸೊ ಈ makeup ಲುಕ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನೋಡೋದಾದ್ರೆ ನಾನು ಬರೀ ಆರೇ ಪ್ರಾಡಕ್ಟ್ನ ಯೂಸ್ ಮಾಡ್ತಿರೋದು ಮಾರ್ಸ್ ಬ್ರ್ಯಾಂಡ್ ಅವ್ರದ್ದು. ಮೊದಲನೇದಾಗಿ BB cream foundation, skin perfection colour correcting BB cream, ತುಂಬ ಫ್ಲಾಲೆಸ್ ಆಗಿ ಬರುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮಾರ್ಸ್ ಅವ್ರದ್ದು trend setting powder, eyeshadow palette, ಎಲ್ಲ ಬ್ರೌನ್ಸ್ ಮತ್ತು ಆಫೀಸಿಗೆ ಯೂಸ್ ಆಗುವಂಥ ಮ್ಯಾಟಿಫೈಡ್ ಫಿನಿಶ್ ಲುಕ್ಕೇ ಇದೆ. mascara, ಇದು 2 in 1 mascara. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಒಂದು brown shade lipstick, coffee shade lipstick ಅಂತ ಹೇಳ್ಬೋದು. ಆಮೇಲೆ ಒಂದು ನೂಡ್ ಸ್ಪೆಲ್ ಅಂತ ಹೇಳಿ ಒಂದು ಲಿಪ್ ಲೈನರ್. ಸೊ ಈ ಆರೇ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಇವತ್ತಿನ makeup ಲುಕ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಇದರಲ್ಲಿ ನಾನು ಮೊದಲನೇದಾಗಿ ಯೂಸ್ ಮಾಡ್ತಾ ಇರೋದು BB cream. So Mars ಅವ್ರದ್ದು skin perfection and colour correction BB cream. ಇದು ಬಂದು ನಂಬರ್ 3 ಮೀಡಿಯಂ ಶೇಡ್. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು BB cream ಮತ್ತು CC cream difference ಏನು ಅಂತ ಹೇಳ್ತೀನಿ. ನಾನಿಲ್ಲಿ ಈ ಪ್ರಾಡಕ್ಟ್ನ ಈ ಥರ ಕೈ ಮೇಲೆ ಹಾಕ್ಕೊಂಡು, ಯಾವುದೇ ಆಗಲಿ BB cream ಆಗಲಿ CC cream ಆಗಲಿ, ನೀವು ಒಂದ್ಸತಿ ಅದನ್ನು ಒಂದು ಸ್ವಲ್ಪ ನಮ್ಮ ಬಾಡಿ ಟೆಂಪರೇಚರ್ ಅಷ್ಟು ಬಿಸಿನಲ್ಲಿ ವಾರ್ಮ್ ಮಾಡ್ಕೋಬೇಕು. ಸೊ ಈ ಥರ ಬ್ಯಾಕ್ ಆಫ್ the hand ಹಾಕ್ಕೊಂಡು ಇಲ್ಲೇ ಒಂದು ನಿಮಿಷ ಡ್ಯಾಬ್ ಮಾಡಿ, ಇದನ್ನು ನೀವು ಬ್ಯೂಟಿ ಬ್ಲೆಂಡರಲ್ಲೂ ಕೂಡ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ, ನಮ್ಮ ಫೌಂಡೇಶನ್ ನಾವು ಹಚ್ಕೊಂಡಾಗ ಅದು ಈಸಿಯಾಗಿ ಅಪ್ಲೈ ಆಗಿ ಬ್ಲೆಂಡಿಂಗ್ ತುಂಬ ಈಸಿ ಮಾಡುತ್ತೆ. ಸೊ ಗ್ಯಾಪ್ ಬಿಡ್ದಲೇ ನಾನು ನನ್ನ ಸ್ಕಿನ್ ಕಂಪ್ಲೀಟಾಗಿ ಹಾಕೋತಾ ಇದ್ದೀನಿ.
ತುಂಬ ಸ್ಮೂತ್ ಆಗಿದೆ. ಆ್ಯಂಡ್ ನನಗೆ ಎಕ್ಸ್ಟ್ರಾ ಇದು ಕವರೇಜ್ ಏನು ಬೇಡ, ಕನ್ಸೀಲರ್ ಆಗಲಿ ಕರೆಕ್ಟರ್ ಆಗಲಿ. I think ಇದಿಷ್ಟರಲ್ಲೇ ಅದು ತುಂಬ ನೀಟಾಗಿ ಕವರ್ ಮಾಡ್ತಿದೆ. ಸೊ ಎವ್ರಿ ಡೇ makeup ಲುಕ್ಗೆ ತುಂಬ ಸೂಟಬಲ್ ಅಂತ ಹೇಳ್ಬೋದು. ಸೊ ಉಳಿದಿರೋ ಪ್ರಾಡಕ್ಟ್ನ ನಾನು ಕತ್ತಿಗೆ ಹಾಕೋತಾ ಇದ್ದೀನಿ. ಆ್ಯಂಡ್ ಬ್ಲೆಂಡ್ ಮಾಡಬೇಕಾದ್ರೂ ಕೂಡ ನಾವು ಅದನ್ನು ನೆಕ್ಕಿಗೆ ಹಾಕೋಬೋದು. ಯಾವಾಗಲೂ ಒಂದು ಕ್ಲೋಸಪ್ ಮಿರರ್ ಇಟ್ಕೊಂಡಿರಿ, ಸೊ that ಕಾರ್ನರ್ಸ್ನಲ್ಲಿ makeup ಮಾಡ್ಕೋಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಇವತ್ತು ನಾನು ಇದಕ್ಕೆ ಬ್ಲೆಂಡ್ ಮಾಡ್ತಿರೋದು ಪೌಡರ್ ಪಫಿಂದ. ಫೌಂಡೇಶನ್ ಅಂತೂ ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಎಲ್ಲೂ ಕ್ರೀಸಸ್ ಆಗ್ತಾ ಇಲ್ಲ ನಾ ಬ್ಲೆಂಡ್ ಮಾಡ್ತಿದ್ದಾಗ. ಆ್ಯಂಡ್ ಕಂಪ್ಲೀಟ್ ಕವರೇಜ್ ಇದೆ. ಇಲ್ಲಿ ನನಗೆ ಸ್ವಲ್ಪ ಸ್ಪಾಟ್ಸ್ ಎಲ್ಲ ಇದೆ, ಅದು ಕೂಡ ನೀಟಾಗಿ ಕವರ್ ಆಗ್ತಾ ಇದೆ. ಸೊ ಹೇರ್ ಲೈನ್ ಕಂಪ್ಲೀಟಾಗಿ ಕವರ್ ಮಾಡಿ ಉಳಿದಿರೋ ಪ್ರಾಡಕ್ಟ್ನ ನೀವು ನೆಕ್ ತನಕ ತೊಗೊಂಬರ್ಬೋದು. ಯಾವುದೇ makeup ಪ್ರಾಡಕ್ಟ್ ಹಾಕ್ಕೊಳ್ಬೇಕಾದ್ರೆ ಸ್ಕಿನ್ ಪ್ರಿಪ್ರೇಷನ್ ತುಂಬ ಇಂಪಾರ್ಟೆಂಟ್. ಸೊ ನೀವು ಫಸ್ಟ್ ನಿಮ್ಮ ಸ್ಕಿನ್ನನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಒಂದು ಟೋನರ್ ಹಾಕಿ ಅದ್ರ ಮೇಲೆ ಮಾಯಿಶ್ಚರೈಸರ್ ಹಚ್ಕೊಂಡು ಆಮೇಲೆ ಫೌಂಡೇಶನ್ ಹಚ್ಕೋಬೇಕಾಗತ್ತೆ. ಅದರಿಂದ ಫೌಂಡೇಶನ್ ತುಂಬ ಸ್ಮೂತಾಗಿ ಅಪ್ಲೈ ಆಗುತ್ತೆ. ಆ್ಯಂಡ್ ಇದು ನೋಡ್ಬೋದು ತುಂಬ ಚೆನ್ನಾಗಿದೆ ಆ್ಯಂಡ್ ಲುಕ್ಸ್ ಫ್ಲಾಲೆಸ್. ಸೊ ನಾನು ಎವ್ರಿ ಡೇ makeup ಆಫೀಸ್ ಲುಕ್ಗಾಗಲಿ ಅಥವಾ ಯಾವ್ದಾದ್ರು ಚಿಕ್ಕ ಫಂಕ್ಷನ್ಸ್ಗಾಗಲಿ ಯೂಸ್ ಮಾಡಬೇಕಾದ್ರೆ ಇದು ಪರ್ಫೆಕ್ಟ್ ಆಗಿದೆ. ಎಲ್ಲೂ ಕೇಕಿ ಅಂತ ಅನ್ಸಲ್ಲ, ಜಾಸ್ತಿ ಹಚ್ಕೊಂಡಿದ್ದೀವಿ ಅಂತ ಅನ್ಸಲ್ಲ. ಕ್ಲೋಸಪ್ ಆಗಿ ಕೂಡ ನೀವು ನೋಡ್ಬೋದು. ನಾ ಇನ್ನೂ ಕಾಂಪ್ಯಾಕ್ಟ್ ಕೂಡ ಹಚ್ಚಿ ಅದಕ್ಕೆ ಕವರ್ ಮಾಡಿಲ್ಲ, ಅಷ್ಟು ನೀಟಾಗಿ ಅದು ನನ್ನ ಸ್ಕಿನ್ನಿಗೆ ಬ್ಲೆಂಡ್ ಆಗಿದೆ. ಓಕೆ, ಸೊ ಈಗ ನೆಕ್ಸ್ಟ್ ಇದು ಫೌಂಡೇಶನ್ ಆಗಿದ ತಕ್ಷಣ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋವಂಥ ಪ್ರಾಡಕ್ಟ್ ಮಾರ್ಸ್ ಕಂಪನಿ ಅವ್ರದ್ದೇನೆ ಟ್ರಾನ್ಸ್ಪರೆಂಟ್ ಪೌಡರ್. ಟ್ರಾನ್ಸ್ಪರೆಂಟ್ ಪೌಡರ್ನಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ಇವಾಗ ಸಪೋಸ್ ನಮ್ಮ ಫೌಂಡೇಶನ್ ಹೆವಿ ಆಯಿತು, ಕಲರ್ ಜಾಸ್ತಿ ಆಗೋಯ್ತು, ಸೊ ಟ್ರಾನ್ಸ್ಪರೆಂಟ್ ಪೌಡರಿಂದ ನಮಗೆ ಅದು ಕಂಪ್ಲೀಟಾಗಿ ಸೆಟ್ ಆಗುತ್ತೆ. ಎಕ್ಸಸ್ ಆಯಿಲ್ ಸಕ್ರಿಷನ್ ಇದ್ದರೆ ಅದು ಕಮ್ಮಿ ಆಗತ್ತೆ, ತುಂಬ ಆಯಿಲಿ ಆಯಿಲಿ ಥರ ಅನ್ಸಲ್ಲ, ಮ್ಯಾಟಿಫೈಡ್ ಲುಕ್ ಕೊಡುತ್ತೆ.
ಕಾಂಪ್ಯಾಕ್ಟಲ್ಲಿ ಕಲರ್ ಇರುತ್ತೆ. ಸೊ ಕಲರ್ ಕಾಂಪ್ಯಾಕ್ಟ್ ಹಾಕೊಂಡಾಗ ಇನ್ನೂ ಜಾಸ್ತಿ ಫೌಂಡೇಶನ್ ಅಥವಾ ಕಲರ್ ಇನ್ನೂ ಎಕ್ಸ್ಟ್ರಾ ಥರ ಅನ್ಸುತ್ತೆ, ಅಥವಾ makeup ತುಂಬ ಹೆವಿ ಆಗಿರೋ ಥರ ಅನ್ಸುತ್ತೆ. ಸೊ ಈ ಟ್ರಾನ್ಸ್ಪರೆಂಟ್ ಪೌಡ್ರಿಂದ ಏನು, ನಮ್ಮ ಫೌಂಡೇಶನ್ ಎಷ್ಟು ನಾವು ಹಾಕಿದ್ದೀವೋ ಅಷ್ಟೇ ಥಿಕ್ನೆಸ್ ಮತ್ತು ಪಿಗ್ಮೆಂಟೇಷನ್ ಕೊಡುತ್ತೆ. ಅದನ್ನು makeup ತುಂಬ ಜಾಸ್ತಿ ಆಗಿದೆ ಅನ್ನೋ ಥರ ಮಾಡಲ್ಲ. ಸೊ ನೋಡಿದ್ರಲ್ಲ ಎಷ್ಟು ಬೇಗ ಅದು ನಮ್ಮ ಸ್ಕಿನ್ನ ಮ್ಯಾಟಿಫೈ ಮಾಡ್ತು ಅಂತ. ಸೊ ಇವಾಗ ನಾನು ಯೂಸ್ ಮಾಡಿರೋಂಥ ಪ್ರಾಡಕ್ಟ್ ಇದು ಎರಡು, ಮಾರ್ಸ್ ಅವ್ರದ್ದು BB cream and Mars ಅವ್ರದ್ದು ಟ್ರಾನ್ಸ್ಪರೆಂಟ್ ಸೆಟ್ಟಿಂಗ್ ಪೌಡರ್. ನೆಕ್ಸ್ಟ್ ಇಲ್ಲಿ ನಾನು ಯೂಸ್ ಮಾಡ್ತಿರೋ ಪ್ರಾಡಕ್ಟ್ eyeshadowpallete. ಇದರಲ್ಲಿ ನಾನು ಆಫೀಸ್ ಲುಕ್ ತೋರಿಸ್ತಾ ಇರೋದ್ರಿಂದ ಮ್ಯಾಟಿಫೈಡ್ ಕಲರ್ಸೇ ಯೂಸ್ ಮಾಡ್ತೀನಿ. ಇದಕ್ಕೆ ನಾನು ಯಾವ ಬ್ರಷು ಯೂಸ್ ಮಾಡ್ತಿಲ್ಲ. ಮೊದಲನೇದಾಗಿ ಈ ಬ್ರೌನ್ ಶೇಡ್ನ ತಗೊಂಡು ಕಣ್ಣು ಲಿಡ್ ಮೇಲೆ ಕಂಪ್ಲೀಟಾಗಿ ರ್ಯಾಂಡಮ್ ಆಗಿ ಹಚ್ತಾ ಇದ್ದೀನಿ. ಯಾವಾಗಲೇ ಆಗಲಿ ಆಫೀಸಿಗೆ ಯೂಸ್ ಮಾಡಬೇಕಾದ್ರೆ ನೀವು ಸಟಲ್ ಕಲರ್ಸ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಇದನ್ನ ಒಂದು ಸ್ವಲ್ಪ ಆಂಪ್ಲಿಫೈ ಮಾಡೋಕ್ಕೆ, ಎನ್ಹ್ಯಾನ್ಸ್ ಮಾಡೋಕ್ಕೆ ಇಲ್ಲಿ ಡಾರ್ಕ್ ಬ್ರೌನ್ ಇದೆಯಲ್ಲ, ಇದನ್ನ ನಾನು ಒಂದು ಕ್ಲೋಸಪ್ ಶಾಟ್ ತಗೊಂಡು ಔಟರ್ ವಿ ಕಾರ್ನರ್, ಔಟರ್ ಎಡ್ಜಿಗೆ ಮಾತ್ರ ಟ್ಯಾಪ್ ಮಾಡಿ ಇನ್ನೊಂದು ಬೆರಳಲ್ಲಿ ಅದನ್ನ ಸ್ಮಜ್ ಮಾಡ್ತಾ ಇದ್ದೀನಿ. ಇದು ತುಂಬ ಪ್ರಿಸೈಸ್ ಆಗಿ ಸ್ಟ್ರಾಂಗ್ ಆಗಿ ಒಂದು ಡೆಫಿನೆಟ್ ಶೇಪ್ ಅಂತಾನೆ ಇರಬೇಕು ಅನ್ನೋದೇನೂ ಇಲ್ಲ. ನೀವು ಅದನ್ನ ರಫ್ ಆಗಿ ಅಪ್ಲೈ ಮಾಡ್ಕೋಬೋದು, ತುಂಬ ಸ್ಮೂತ್ ಅಪ್ಲಿಕೇಶನ್ ಆಗಿ ಕೂಡ ಮಾಡ್ಕೋಬೋದು. ತುಂಬ ಸ್ಟ್ರಾಂಗ್ ಆಗಿ ಪ್ರಾಡಕ್ಟ್ ಬೇಕು ಅಂತಂದ್ರೆ ಬ್ರಷಲ್ಲಿ ಅಪ್ಲೈ ಮಾಡಿದ್ರೆ ಕೂಡ ಅದು ತುಂಬ ಸ್ಟ್ರಾಂಗ್ ಆಗಿ ಕಲರ್ಸ್ ಬರುತ್ತೆ. ಬಟ್ ನನಗೆ ತುಂಬ ಸಟಲ್ ಆಗಿ ಇರಬೇಕು, ಯಾಕಂದ್ರೆ ಆಫೀಸ್ ಲುಕ್ ಅಂದ್ರೆ ಯಾವಾಗ್ಲೂ ಸಟಲ್ನೆಸ್ ಅಲ್ಲೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಎಲ್ಲ ಥರ ಫಾರ್ಮಲ್ ಅಟೈರ್ಸ್ಗೂ ಈ ಥರ ಒಂದು ಮ್ಯಾಟಿಫೈಡ್ I makeup look ತುಂಬ ಸೂಟ್ ಆಗುತ್ತೆ. ಸೊ ಏನಾದರೂ ಎಕ್ಸೆಸ್ ಈ ಥರ ಹೊರಗಡೆ ಬಂದರೆ ಅದನ್ನು ಒಂಚೂರು ಕ್ಲೀನ್ ಮಾಡ್ಕೊಳ್ಳೋಣ ಬ್ರಷಲ್ಲಿ.
ಸೊ ನೆಕ್ಸ್ಟ್ ನಾನು ಯೂಸ್ ಮಾಡ್ತಿರೋದು ಮಾರ್ಸ್ ಬ್ರ್ಯಾಂಡ್ ಅವ್ರದ್ದು ಡಬಲ್ ವೇರ್ mascara ಅಂತ. ಇದರಲ್ಲಿ ಒಂದು ವಾಲ್ಯೂಮ್ ಕೊಡುತ್ತೆ, ಇನ್ನೊಂದು ಬ್ರಷು ಲೆಂತ್ ಕೊಡುತ್ತೆ. ಇವ್ರದ್ದು mascara ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಒಳ್ಳೆ ಕಲರ್ ಕೊಡುತ್ತೆ, ಥಿಕ್ನೆಸ್ ಕೊಡುತ್ತೆ. ಬಟ್ ಆದರೆ ರಿಮೂವ್ ಮಾಡಬೇಕಾದ್ರೆ ಮಾತ್ರ ತುಂಬ ಒಂಥರ ಕ್ಲಮ್ಸಿಯಾಗಿ ಪೌಡ್ರಿ ಪೌಡ್ರಿಯಾಗಿ ಏನೋ ಎದ್ದು ಬರುತ್ತೆ. ಬಟ್ ಅದು ಬರೀ ರಿಮೂವಲ್ ಟೈಮಲ್ಲಿ ಮಾತ್ರನೇ. ಇದರಿಂದ ನಿಮ್ಗೆ ಎಕ್ಸ್ಟ್ರಾ ಲ್ಯಾಶಸ್ ಕೂಡ ಬೇಕಾಗಿಲ್ಲ. ನೋಡಿದ್ರಲ್ಲ ಎಷ್ಟು ಡಿಫ್ರೆನ್ಸ್ ಇದೆ ಅದು I makeup. ನೋಡ್ತಾ ಇದ್ದೀರಲ್ಲ. ಸೊ ಈ ಪ್ರಾಡಕ್ಟ್ದು ಇನ್ನೂ ಡೀಟೇಲ್ ಅಂದರೆ ಇದು ಯಾವ ಥರ ಬ್ರಷ್ ಹೇಗಿದೆ ಅಂತ ಇನ್ನು ಕ್ಲೋಸಪ್ ಶಾರ್ಟಲ್ಲಿ ನಾನೊಂದು ರೀಲ್ ಮಾಡಿದ್ದೀನಿ, ಅದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ. ಅದನ್ನು ಡೀಟೇಲ್ನಲ್ಲಿ ನೋಡಿಬಿಟ್ಟು ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಾನು ಯೂಸ್ ಮಾಡ್ತಿರೋ ನೆಕ್ಸ್ಟ್ ಪ್ರಾಡಕ್ಟ್ ಲಿಪ್ ಪೆನ್ಸಿಲ್. ಇದಕ್ಕೆ ನಾನು ತಗೊಂಡಿರೋ ಲಿಪ್ ಪೆನ್ಸಿಲ್ ನ್ಯೂಡ್ ಸ್ಪೆಲ್ ಅಂತ. ಫಸ್ಟ್ ಲಿಪ್ನ ನಾವು ಡಿಫೈನ್ ಮಾಡಿಕೊಂಡು ಆಮೇಲೆ ಲಿಪ್ಸ್ಟಿಕ್ ಹಚ್ಚೋಣ. ಇದು ಬರೀ 65 ರುಪೀಸ್ ಅಷ್ಟೇನೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಇದು ಪಿಗ್ಮೆಂಟೇಷನ್ ಕೊಡುತ್ತೆ ಅಂತಂದರೆ ನೀವು ಇನ್ನೊಂದು ಲಿಪ್ಸ್ಟಿಕ್ ಅದ್ರ ಮೇಲೆ ಹಚ್ಚಲೇಬೇಕಾಗಿಲ್ಲ, ಬರೀ ಲಿಪ್ ಪೆನ್ಸಿಲೇ ಸಾಕು. ಅಷ್ಟು ಸ್ಮೂತ್ ಆ್ಯಂಡ್ ತುಂಬ ಚೆನ್ನಾಗಿದೆ, ಒಳ್ಳೆ ಕಲರ್ ಮತ್ತು ತುಂಬ ಸಾಫ್ಟಾಗೂ ಕೂಡ ಇದೆ. ನಿಮ್ಮ ಲಿಪ್ಸ್ನ ಡ್ರೈ ಮಾಡೋಕ್ಕೂ ಬಿಡಲ್ಲ. ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಅದೇ ಕಂಪನಿ ಮಾರ್ಸ್ ಅವ್ರದ್ದು ಬ್ರೌನ್ ಶೇಡಲ್ಲಿರೋ ಲಿಪ್ಸ್ಟಿಕ್. ಯಾಕೆ brown? See, pinks and reds generally ತುಂಬ ಫ್ಲ್ಯಾಶಿ ಕಲರ್ಸ್ ಆಗಿರುತ್ತೆ. ಸೊ ಆಫೀಸ್ ಆಗಲಿ ಡೇ ಲುಕ್ಗಾಗಲಿ ತುಂಬ ಎನ್ಹ್ಯಾನ್ಸ್ಡ್ ಆಗಿ ಅಂದ್ರೆ ಅದೇ ಎದ್ದು ಕಾಣಿಸೋ ಥರ ಮಾಡುತ್ತೆ. ಬ್ರೌನ್ಸ್ ಯಾವಾಗಲೂ ಸಟಲ್ ಕಲರ್ಸ್, ನ್ಯಾಚುರಲ್ ಆಗಿ ಕಾಣಿಸೋ ಥರ ಮಾಡುತ್ತೆ. ಸೊ ನಾನು ಅದೇ ಬ್ರೌನನ್ನು ಬ್ಲಷ್ ಥರನೂ ಹಾಕ್ಕೊಂಡು ಲಿಪ್ಸ್ಟಿಕ್ಗೂ ಯೂಸ್ ಮಾಡ್ತಿದ್ದೀನಿ.
ಸೊ ಈಗ ಅದೇ ಪಫ್ ತಗೊಂಡು ಸ್ಮೈಲ್ ಮಾಡಿ. ನಮ್ಮ ಬ್ಲಷ್ನ ಬ್ಲೆಂಡ್ ಮಾಡೋಣ. ಸೊ ಈಗ ಲಾಸ್ಟ್ ಫೈನಲ್ ಟಚ್, eyeshadow ಪ್ಯಾಲೆಟ್ನಲ್ಲಿರೋ ಈ ಸಿಲ್ವರ್ ಶೇಡ್ನ ಹೈಲೈಟರ್ ಥರ ಯೂಸ್ ಮಾಡ್ಬೋದು. ಎಲ್ಲಿ ಹೈಲೈಟ್ ಮಾಡ್ಬೋದು? ಆಫೀಸ್ ಲುಕ್ಗೆ ತುಂಬ ಜಾಸ್ತಿ ಹೈಲೈಟರ್ ಕೂಡ ಚೆನ್ನಾಗಿ ಕಾಣಿಸಲ್ಲ. ಆ್ಯಂಡ್ ಒಂದೊಂದು ಸತಿ ತುಂಬ ಆಯ್ಲಿ ಆಗಲಿ, ತುಂಬ ಶೈನಿ ಆಗಲಿ ಇರುತ್ತೆ. ಸೊ ಬರೀ ಐ ಬ್ರೋನ ಎನ್ಹ್ಯಾನ್ಸ್ ಮಾಡೋಕ್ಕೆ ಮಾತ್ರ ನಾವು ಕಂಪ್ಲೀಟಾಗಿ ಇಲ್ಲಿ ಮ್ಯಾಟ್ ಯೂಸ್ ಮಾಡಿರೋದ್ರಿಂದ ಅಲ್ಲಿ ಹೈಲೈಟ್ ಮಾಡೋಣ. ಸೊ ಅವಾಗ ನಮ್ಮ ಐಬ್ರೋಸ್ ಕೂಡ ಎದ್ದು ಎನ್ಹ್ಯಾನ್ಸ್ ಆಗಿ ಕಾಣಿಸುತ್ತೆ. ಈ ಆರ್ಚ್ ಶೇಪ್ ಏನಿದೆ ಅದು ತುಂಬ ನೀಟಾಗಿ ಕಾಣಿಸುತ್ತೆ. ಅದೇ ಟೋನನ್ನು ತುಂಬ ಅಂದರೆ ಮುಖಕ್ಕೆ ಹತ್ತಿರ ಬರದೇ ಇರೋ ಥರ ಎಂಡಲ್ಲಿ ಮಾತ್ರ ನಾನು ಹಾಕ್ತಾಯಿದ್ದೀನಿ. ಸೊ ಇದನ್ನು ಹೆಂಗೆ ಕಂಡುಹಿಡಿಬೋದು ಅಂದರೆ ಈ ಆರ್ಚ್ ಎಂಡ್ ಆಗತ್ತಲ್ಲ, ಅಲ್ಲಿಂದ ಸಿ ಥರ ತಗೊಳ್ಳಿ. ಅಂದರೆ ಅದು ಕಾಣಿಸ್ಲೂ ಬೇಕು, ಕಾಣಿಸ್ಲೂ ತುಂಬ ಮುಂದಕ್ಕೆ ತೊಗೊಂಬಂದರೆ ಗೊತ್ತಾಗತ್ತೆ, ಅಂದರೆ ಇಲ್ಲೆಲ್ಲ ಶೈನ್ ಶೈನ್ ಜಾಸ್ತಿ ಅನಿಸುತ್ತೆ. ಇಲ್ಲಿಗೆ ನೀವು ಮಾತ್ರ ನಿಲ್ಲಿಸ್ಬೋದು. ಅಂದರೆ ಇನ್ನೂ ಕಣ್ಣು ಇಲ್ಲಿ ಎಂಡ್ ಆಗ್ತಿದೆಯಲ್ಲ, ಇಷ್ಟಕ್ಕೆ ತೊಗೊಂಡು ನಿಲ್ಲಿಸ್ಬೋದು. ಲಿಪ್ಪಿಗೆ ಒಂಚೂರು ಶೈನ್ ಬೇಕು ಅಂದರೆ ಅದಕ್ಕೂ ಕೂಡ ನೀವು ಅದಕ್ಕೂ ಉಳಿದಿರೋ ಅಂಥ ಗ್ಲಿಟರ್ನ ಹಾಕೊಂಡ್ರೆ ಲಿಪ್ಸ್ಗೂ ಕೂಡ ತುಂಬ ಶೈನ್ ಇರುತ್ತೆ. ಸೊ ನೋಡಿದ್ರಲ್ಲ, ಎಲ್ಲ ಮಾರ್ಸ್ ಬ್ರ್ಯಾಂಡ್ ಅವ್ರದ್ದು ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು ಆಫೀಸ್ ಲುಕ್ ಅಥವಾ ಎವ್ರಿ ಡೇ ಮಾರ್ನಿಂಗ್ makeup ಲುಕ್ನ, ಮ್ಯಾಟಿಫೈಡ್ ಲುಕ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೋದು ಅಂತ.
ಆ್ಯಂಡ್ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಈವನ್ ಕ್ವಾಲಿಟಿ ವೈಸಲ್ಲೂ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ವೈಸಲ್ಲೂ it is reasonable ಅಂತ ಹೇಳ್ಬೋದು. ಸೊ ನೀವೇನಾದರೂ makeup ಪ್ರಾಡಕ್ಟ್ಸ್ನ ಬಜೆಟಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ ಇದು one of the best brand which gives you quality as well as reasonable price. So ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ನಿಮ್ಮ ಪಾಕೆಟ್ಗೂ ಸೂಟಬಲ್ ಆಗೋ ಅಂಥ makeup ಬ್ರ್ಯಾಂಡ್ ಅಂತ ಹೇಳ್ಬೋದು. ನಾನು ಕೆಳಗಿನ ಡೀಟೇಲ್ಸಲ್ಲಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಪ್ರಾಡಕ್ಟ್ದು ಲಿಂಕ್ನ ಹಾಕಿದ್ದೀನಿ, ನೀವು ಅಲ್ಲೋಗಿ ನೋಡ್ಬೋದು. ಆ್ಯಂಡ್ ಯಾವ ಥರ ಇದೆ, ಅದರ ಬೇರೆ ಸೂಟಬಲ್ ಕಲರ್ಸ್ ಯಾವುದಿದೆ, ಆಪ್ಷನಲ್ ಆಗಿ ಬೇರೆ ಸಾಕಷ್ಟು ಚಾಯ್ಸಸ್ ಇದೆ ಕಲರ್ಸಲ್ಲಿ, ನೀವು ಅದನ್ನು ನೋಡಿ ಸೂಟಬಲ್ ಕಲರ್ಸ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ I hope ನಿಮ್ಗೆ ಲುಕ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬರೀ ಆರೇ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ತೋರಿಸಿರುವಂಥ ಈ makeup ಲುಕ್ನ ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ಕಳಿಸಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. See you in the next video. Bye bye.